Pakistan will respond most decisively to any Indian aggression.
हमारी सेना ने आतंक के फन को कुचला था।
विश्व में शांति की स्थापना के लिए और स्वयं भारत में भी शांति की स्थापना के लिए।
ಭಾರತ ಕಳೆದ ಹತ್ತು ಸಾವಿರ ವರ್ಷಗಳಲ್ಲಿ ಯಾರ ಮೇಲೂ ಕೂಡ ದಾಳಿ ಮಾಡಿಲ್ಲ, ಆಕ್ಷನ್ ಮಾಡಿಲ್ಲ, ರಿಯಾಕ್ಷನ್ ಮಾಡಿದೆ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಈ ದೇಶ ಹೇಳ್ಕೊಳ್ಳುತ್ತೆ. ಅಂದರೆ ನಾವು ಯಾರ ಮೇಲೆ ಕೂಡ ಸೈನ್ಯ, ನಮ್ಮ ಸೈನ್ಯ ನುಗ್ಗಿ ದಾಳಿ ಮಾಡಿ ಅತಿಕ್ರಮಣ ಮಾಡಿಕೊಳ್ಳುವಂಥ ದೇಶ ಅಲ್ಲ ಅಂತ. ಈಗ ಭಾರತ ಪಕ್ಕದ ದೇಶಗಳ ಅತಿಕ್ರಮಣ ಅಥವಾ ದಾಳಿಯನ್ನು ಎದುರಿಸೋದಕ್ಕೆ ಹೊಸ ವಿಧಾನವನ್ನೇ ಕಂಡುಕೊಂಡಿದೆ. ಇಲ್ಲಿಯವರೆಗೂ ಸೈನ್ಯದ ಮುಖಾಂತರ ಅಂದರೆ ಭೂ ದಾಳಿ, ಹಾಗೆ ವಾಯು ದಾಳಿ ಅಥವಾ ನೌಕಾ ದಾಳಿಯನ್ನು ಮಾಡಲಾಗ್ತಾ ಇತ್ತು. ಅಂದರೆ ಏರ್ಫೋರ್ಸ್ ಅಟ್ಯಾಕ್ ಆಗ್ಬೋದು, ಇಲ್ಲಾಂದರೆ ನೇವಲ್ ಅಟ್ಯಾಕ್ ಆಗ್ಬೋದು, ಇಲ್ಲಾಂದರೆ ಆರ್ಮಿ ಅಟ್ಯಾಕ್ ಮಾಡುವಂಥದ್ದಾಗ್ಬೋದು, ಇದು ನಡೀತಾ ಇತ್ತು. ಆದರೆ ಈಗ ಭಾರತ ಇದೆಲ್ಲಕ್ಕಿಂತ ಸ್ಟ್ರಾಂಗ್ ಆಗಿ ಮತ್ತೊಂದು ಅಸ್ತ್ರವನ್ನು ಬಳಸ್ತಾ ಇದೆ, ಅದು ರಾಜತಾಂತ್ರಿಕ ದಾಳಿ. ಯಾವಾಗ ನಮ್ಮ ದೇಶದ ಮೇಲೆ ಗಡಿಯಲ್ಲಿ ಪದೇ ಪದೇ ಗಡಿಯಲ್ಲಿ ಗುಂಡಿನ ದಾಳಿ ಆಗುತ್ತೋ, ceasefire ಆಗುತ್ತೋ, ಇದೆಲ್ಲದಕ್ಕೂ ಉತ್ತರ ಕೊಡೋಕ್ಕಾಗದೆ ಪರದಾಡ್ತಿದ್ದ ದಿನಗಳಿದ್ವು ಭಾರತ. ಆದರೆ ಈಗ ಭಾರತ ಸ್ವತಃ ನರೇಂದ್ರ ಮೋದಿ ಗಡಿಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಅಲ್ಲಿಂದ ಒಂದು ಗುಂಡು ಬಂದರೆ ಈ ಕಡೆಯಿಂದ ಎರಡು ಗುಂಡು ಹೊಡೀರಿ, ನಾವು ಗುಂಡಿನ ಗುಂಡಿಗೆ ಗುಂಡಿನ ಮೂಲಕವೇ ಉತ್ತರ ಕೊಡ್ತೀವಿ ಅಂತ. ಯಾವ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರಲ್ಲ, ಕಲ್ಲಿಗೆ ಕಲ್ಲಿನ ಮೂಲಕವೇ ಉತ್ತರ ಸಿಗುತ್ತೆ ಅಂತ ಹೇಳಿ, ಆ ರೀತಿಯಲ್ಲಿ ಈಗ ನರೇಂದ್ರ ಮೋದಿ ಆ ರೀತಿಯ ಒಂದು ಹುರುಪನ್ನು ತುಂಬ್ತಾರೆ. ಪ್ರತಿ ದೀಪಾವಳಿಯಲ್ಲಿ ಹೋಗಿ ಸೈನಿಕರ ಜೊತೆ ದೀಪಾವಳಿ ಆಚರಿಸ್ತಾರೆ. ಇದೆಲ್ಲವೂ ಒಂದು ಕಡೆ ಆದರೆ, ಇತ್ತೀಚೆಗೆ ಭಾರತ ಮತ್ತಷ್ಟು ಸ್ಟ್ರಾಂಗ್ ಆಗಿ Pakistan, China ಮೇಲೆ ರಾಜತಾಂತ್ರಿಕ ದಾಳಿಯನ್ನು ಮಾಡ್ತಾ ಇದೆ. ಇದು ಬಹಳ ಪ್ರಮುಖವಾದದ್ದು. ಯಾಕಂದರೆ ವಿಶ್ವ ವೇದಿಕೆಯಲ್ಲಿ ಈ ದೇಶಗಳನ್ನು ಬೆತ್ತಲು ಮಾಡುವಂಥದ್ದು, ವಿಶ್ವ ವೇದಿಕೆಯಲ್ಲಿ ಈ ದೇಶಗಳ ಅಸಲಿತನವನ್ನು, ಮುಖವಾಡವನ್ನು ಕಳಚುವಂಥದ್ದು ಅಸಲಿ ದಾಳಿ. ಆ ಒತ್ತಡ, ರಾಜತಾಂತ್ರಿಕ ಒತ್ತಡ ಇದ್ದಾಗ ಯಾವ ದೇಶಗಳು ಕೂಡ ಮತ್ತೊಂದು ದೇಶದ ಮೇಲೆ ದಾಳಿ ಮಾಡೋದಕ್ಕೆ ಹೊರಡೋದಿಲ್ಲ. ಇದನ್ನು ಚೆನ್ನಾಗಿ ಅರ್ಥಕೊಂಡಿರುವಂತಹ ಮೋದಿ ಸರ್ಕಾರ. ಇದಕ್ಕೆ ಉದಾಹರಣೆ ಅಂದರೆ ಇತ್ತೀಚೆಗೆ jai shankar ಅವರು ವಿಶ್ವ ವೇದಿಕೆಯಲ್ಲಿ ಯು ಎನ್ ಜಿ ಎ ಏನಿದೆ, ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ, ಅಲ್ಲಿ ನಿಂತ್ಕೊಂಡು ಪಾಕಿಸ್ತಾನದ ಜಿ ಡಿ ಪಿ ಅಥವಾ ಪಾಕಿಸ್ತಾನದ ಎಕ್ಸ್ಪೋರ್ಟನ್ನು ಅಳಿಬೇಕು ಅಂದರೆ ಅದು ಎಷ್ಟು ಭಯೋತ್ಪಾದಕರನ್ನು ಕಳಿಸ್ತಾ ಇದೆ ಅನ್ನೋದ್ರ ಮೇಲೆ ಅದರ ಎಕ್ಸ್ಪೋರ್ಟ್ ಎಷ್ಟು ರಫ್ತು ಮಾಡುತ್ತೆ ಭಯೋತ್ಪಾದಕರನ್ನ ಅಂತ, ಭಯೋತ್ಪಾದನೆಯಲ್ಲಿ ಅಳಿಬೇಕು ಪಾಕಿಸ್ತಾನದ ಎಕ್ಸ್ಪೋರ್ಟನ್ನು ಅಂತ ಹೇಳಿದರು.
When this polity instills such fanaticism among its people, its G D P can only be measured in terms of radicalization and its exports in the form of terrorism.
ಆ ರೀತಿ ವಿಶ್ವ ವೇದಿಕೆಯಲ್ಲಿ ಕಪಾಳಕ್ಕೆ ಹೊಡೆದಂಗಿತ್ತು ಅವ್ರು ಆಡಿದ ಮಾತು. ಪಾಕಿಸ್ತಾನ ಇದಕ್ಕೆ ಉತ್ತರ ಕೊಡೋಕ್ಕಾಗದೆ ಪರದಾಡ್ತು. ಸಹಜವಾಗಿಯೇ ಜಮ್ಮು ಕಾಶ್ಮೀರದಲ್ಲಿ ಭಾಳಷ್ಟು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಅಲ್ಲಿ ಭಾರತ ಭಾಳಷ್ಟು ದಾಳಿ ಮಾಡಿ ತ್ರೀ ಸೆವೆಂಟಿ ರದ್ದುಗೊಳಿಸಿ ಅಲ್ಲಿನ ಜನರ ಜೀವನಕ್ಕೆಲ್ಲ ತೊಂದರೆ ಮಾಡಿದೆ ಅನ್ನುವಂಥದ್ದನ್ನು ಬಿಟ್ಟರೆ, ಹೇಳುವಂಥದ್ದು ಬಿಟ್ಟರೆ, ಇತ್ತೀಚೆಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಯನ್ನೇ ಬಂದು ನೋಡ್ಬೋದು. ಇಲ್ಲಿ ಚುನಾವಣೆ ಎಷ್ಟು ಶಾಂತಿಯುತವಾಗಿ, ಎಷ್ಟು ಸಮಾಧಾನವಾಗಿ ನಡೀತಾ ಇದೆ ಅಂತ ಈ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನಡೆದ ಚುನಾವಣೆನ ಬೇರೆ ಬೇರೆ ರಾಷ್ಟ್ರಗಳವರು ಇಲ್ಲಿನ ಚುನಾವಣೆ ತುಂಬ ಶಾಂತಿಯುತವಾಗಿದೆ, ಜಮ್ಮು ಕಾಶ್ಮೀರ ಚುನಾವಣೆ ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದರು. ಅದೇ ಅದೇ ಪಾಕಿಸ್ತಾನ, ಜಮ್ಮು ಕಾಶ್ಮೀರದಿಂದ ಆಚೆಗಿರುವಂಥ ಪಾಕಿಸ್ತಾನದ ಒಂದು ಭಾಗ ಬಲೂಚಿಸ್ತಾನ ಏನಿದೆ, ಆ ಬಲೂಚಿಸ್ತಾನದಿಂದ ಬ ರೆಬೆಲ್ಗಳೇನಿದ್ದಾರೆ, ಪಾಕಿಸ್ತಾನ ಆ ಬಲೂಚಿಸ್ತಾನ ಭಾಗಕ್ಕೆ ಏನು ಕೊಡ್ತಾ ಇಲ್ಲ, ಅದನ್ನು ಸ್ವತಂತ್ರ ಮಾಡಿ ಅಂತ ಅವರು ಪಾಕಿಸ್ತಾನದ ಸರ್ಕಾರದ ವಿರುದ್ಧನೇ ಬಂಡೆದ್ದಿದ್ದಾರೆ. ಅವರನ್ನು ಮಟ್ಟ ಹಾಕೋದಕ್ಕೆ ಒದ್ದಾಡ್ತಾ ಇದೆ, ಅಂದರೆ ಅವ್ರ ಮೇಲೆ ಹಿಂಸೆ ಮಾಡ್ತಾ ಇದೆ, ಅವ್ರಿಗೆ ತೊಂದರೆ ಕೊಡ್ತಾ ಇದೆ. ಬಲೂಚಿಸ್ತಾನದವರು ಭಾರತ ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ರಷ್ಯಾ ಕೇಳುತ್ತೆ, ಉಕ್ರೇನ್ ಕೇಳುತ್ತೆ, ಭಾರತ ಮಧ್ಯಪ್ರವೇಶ ಮಾಡಿದರೆ ಒಳ್ಳೆ ಅಂತ. ಸ್ಲೋವಾಕಿಯಾದ ಅಧ್ಯಕ್ಷ ಹೇಳ್ತಾರೆ, ಭಾರತ ಶಕ್ತಿ ಹೊಂದಿದೆ, ಭಾರತ ನಿಜವಾಗ್ಲೂ ಬಿಗ್ ಏನು ಕಂಟ್ರಿ, ಅವ್ರು ಮಧ್ಯಪ್ರವೇಶ ಮಾಡಬೇಕು, ಈ ಉಕ್ರೇನ್ನಿಂದಾಗಿ ನಮಗೆ ಸಮಸ್ಯೆ ಆಗಿದೆ, ರಷ್ಯಾ ಉಕ್ರೇನ್ ವಾರಿಂದಾಗಿ ಸ್ಲೋವಾಕಿಯಾಕ್ಕೆ ಜನ ಬರ್ತಾ ಇದ್ದಾರೆ, ಭಾರತ ಈಗ ಏನು ಇವೆರಡರ ನಡುವೆ ಸಂಧಾನ ಮಾಡುವಂಥ ಒಂದು ಸ್ಟ್ರಾಂಗ್ ಕಂಟ್ರಿ ದೇಶ ಅಂತ ಹೇಳ್ತಾರೆ. ಈಗ ಪಾಕಿಸ್ತಾನ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿದರೆ, ಭಾರತದ ಮೇಲೆ ಪದೇ ಪದೇ ಗಡಿಯಲ್ಲಿ ಗುಂಡಿನ ದಾಳಿ ಮಾಡುವಂಥದ್ದು, ಈ ಸೈನಿಕರನ್ನ ಅಂದರೆ ಈ ಪಾಕಿಸ್ತಾನದ ಸೈನಿಕರನ್ನ ಕಳಿಸೋಕಾಗದೆ ಸೈನಿಕರನ್ನ ಭಯೋತ್ಪಾದಕರ ರೂಪದಲ್ಲಿ, ಇಲ್ಲ ಭಯೋತ್ಪಾದಕರಿಗೆ ತನ್ನ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಅವರನ್ನು ಭಾರತದ ಗಡಿಯಲ್ಲಿ ನುಗ್ಗಿಸಿ ದಾಳಿ ಮಾಡಿಸುವಂಥದ್ದು, ಗುಂಡಿನ ದಾಳಿ ಮಾಡಿಸುವಂಥದ್ದು. ಈಗ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅಂದರೆ, I M F ಇಂದ ಏಳ್ನೂರು ಕೋಟಿ ಸಾಲವನ್ನು ಪಡ್ಕೋತಾ ಇದೆ. ಆ ಸಾಲಕ್ಕೆ ಕೂಡ ಒಂದಷ್ಟು ಕಂಡೀಷನ್ಸ್ ಹಾಕಿರೋದ್ರಿಂದ ಒಂದೂವರೆ ಲಕ್ಷ ಪಾಕಿಸ್ತಾನದಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಕತ್ತರಿ ಹಾಕ್ತಾ ಇದೆ. ಭಾರತದಲ್ಲಿ ಲಕ್ಷಗಟ್ಟಲೆ ಸರ್ಕಾರಿ ಹುದ್ದೆಗಳು ಸೃಷ್ಟಿ ಆಗ್ತಾ ಇದ್ರೆ, ಪಾಕಿಸ್ತಾನದಲ್ಲಿ ಸರ್ಕಾರಿ ಹುದ್ದೆಗಳು ಒಂದೂವರೆ ಲಕ್ಷ ಕಡಿತ ಆಗ್ತಾ ಇದೆ. ಹಾಗಾಗಿ ಆರು ಸಚಿವಾಲಯಗಳನ್ನೇ ಅಲ್ಲಿ ತೆಗೆದುಹಾಕಲಾಗ್ತಾ ಇದೆ, ಜೊತೆಗೆ ಎರಡು ಸಚಿವಾಲಯಗಳನ್ನು ಮರ್ಜ್ ಮಾಡಲಾಗ್ತಾ ಇದೆ. ಅಲ್ಲಿ ಸರ್ಕಾರಿ ಪರಿಸ್ಥಿತಿ, ಸರ್ಕಾರಿ ಉದ್ಯೋಗಿಗಳಿಗೆ ಹಣ ಕೊಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಇದೆ. ಹಾಗಾಗಿ I M F ಷರತ್ತಿನ ಪ್ರಕಾರ ಪಾಕಿಸ್ತಾನ ಈ ಕ್ರಮಗಳನ್ನು ತಗೋತಾ ಇದೆ. ಪಾಕಿಸ್ತಾನದ ಪರಿಸ್ಥಿತಿ ಈ ರೀತಿ ಇದ್ದರೆ, ಅದೇ ಪಾಕಿಸ್ತಾನದ ಪಕ್ಕದ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಿಂತ್ಕೊಂಡು rajanat singh ರಕ್ಷಣಾ ಸಚಿವ ಹೇಳ್ತಾರೆ, ನೀವೇನೋ I M F ಇಂದ ದುಡ್ಡು ತಗೋತಾ ಇದ್ದೀರಲ್ಲ, ಅದಕ್ಕಿಂತ ಜಾಸ್ತಿ ದುಡ್ಡನ್ನು ನಾವು ಕೊಡ್ತಾ ಇದ್ವಿ ನಿಮಗೆ, ನೀವು ಸರಿಯಾಗಿದ್ದಿದ್ರೆ ಅಂತ. ಭಾರತ ಯಾವತ್ತೂ ಕೊಡೋದಕ್ಕೆ ಹೆಸರುವಾಸಿ ಅಲ್ವಾ? ಭಾರತ ಎಲ್ಲರಿಗೂ ಕೂಡ ಏನು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂಥ ದೇಶ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಪಕ್ಕದ ಪಾಕಿಸ್ತಾನಕ್ಕೆ ಕೊಡದೇ ಇರ್ತಾ ಇದ್ವು. ಆದರೆ ಅವ್ರು ಮಾಡ್ತಾ ಇರುವಂಥ ಕಿತಾಪತಿಯಿಂದ, ಅವ್ರು ಮಾಡ್ತಾ ಇರುವಂಥ ಈ ಭಯೋತ್ಪಾದಕ ಚಟುವಟಿಕೆಯಿಂದಾಗಿ ಭಾರತ ಪಾಕಿಸ್ತಾನದ ಕಡೆ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಕೂಡ ಮಾಡ್ತಾ ಇಲ್ಲ ಭಾರತ. ಅಂದರೆ ಅಲ್ಲಿಗೆ ಭಾರತ ತಂಡ ಹೋಗ್ತಾನೆ ಇಲ್ಲ. ಮುಂದಿನ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿ ಕೂಡ ಭಾರತ ಹೋಗೋದಿಲ್ಲ. ಎಲ್ಲಾದರೂ ಏನು ಹೈಬ್ರಿಡ್ ಮಾದರಿಲಿ ನಡೆಸಬೇಕು, ಶ್ರೀಲಂಕಾದಲ್ಲೋ ಅಥವಾ ದುಬೈನಲ್ಲೋ ಅಂತ ಭಾರತ ಕೇಳ್ತಾ ಇದೆ. ಅದು ಅದು ಆರಾಮಾಗಿ ಭಾರತ ಪಾಕಿಸ್ತಾನಕ್ಕೆ ಹೋಗೋದೇ ಇಲ್ಲ, ಚಾಂಪಿಯನ್ಸ್ ಟ್ರೋಫಿ ನಡೆದೇ ನಡೆಯುತ್ತೆ. ಅದು ಒಂದು ಕಡೆ. ಆದರೆ ಪಾಕಿಸ್ತಾನ ಏಳ್ನೂರು ಕೋಟಿ ಸಾಲಕ್ಕೆ I M F ಮುಂದೆ ಕೈ ಚಾಚಿ ನಿಂತ್ಕೊಂಡಿದೆ. ಭಾರತ ಈ ಏಳ್ನೂರು ಕೋಟಿ ರೀತಿಯ ಹಣವನ್ನು ಪಕ್ಕದ ಶ್ರೀಲಂಕಾ, ಬಾಂಗ್ಲಾದೇಶದಂಥ ರಾಷ್ಟ್ರಗಳಿಗೆ ಅಥವಾ ಮಾಲ್ಡೀವ್ಸ್ಗೆ ಆರಾಮಾಗಿ ಕೊಡ್ತಾ ಇದೆ. ಆದರೆ ಪಾಕಿಸ್ತಾನಕ್ಕೆ ಅದನ್ನು ತಗೊಳ್ಳೋ ಯೋಗ್ಯತೆ ಇಲ್ಲ. ಜೊತೆಗೆ ತನ್ನ ದೇಶದಲ್ಲಿ ಈ ಸಣ್ಣ ಭಯೋತ್ಪಾದನೆ ಭಯೋತ್ಪಾದಕರನ್ನು ಚೂಬಿಟ್ಟು ಭಾರತಕ್ಕೆ ಕಿರುಕುಳ ಕೊಡೋದೇ ಕೆಲಸ ಆಗಿದೆ. ಸಾಲದ ಹೊರೆಯನ್ನು ಎಷ್ಟು ಇಪ್ಪತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳ ಸಾಲ ಮರುಪಾವತಿ ಮಾಡಬೇಕಾಗಿದೆ ಪಾಕಿಸ್ತಾನ. ಇಂಥ ಒಂದು ಪರಿಸ್ಥಿತಿಯಲ್ಲಿ ತತ್ತರಿಸಿ ಹೋಗಿರುವಂಥ ಪಾಕಿಸ್ತಾನ ವಿಶ್ವವೇದಿಕೆಯಲ್ಲಿ ಭಾರತದ ಮೇಲೆ ಏನೇನೋ ಕತೆಗಳನ್ನು ಹೊಡೆದು, ಕಾರಣಗಳನ್ನು ಹೊಡೆದು ಪುರಾಣ ಹೊಡಿತಾ ಇರುತ್ತೆ. ಅಂದರೆ ಭಾರತ ನಮಗೆ ತೊಂದರೆ ಕೊಡ್ತಾ ಇದೆ, ಭಾರತ ಜಮ್ಮು ಕಾಶ್ಮೀರದಲ್ಲಿ ಪದೇ ಪದೇ ಅಲ್ಲಿನ ಜನರಿಗೆ ಹಿಂಸೆ ಕೊಡ್ತಾ ಇದೆ, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ, ಅಲ್ಲಿನ ಅಲ್ಪಸಂಖ್ಯೆ ಅಲ್ಲಿನ ಬಹುಸಂಖ್ಯಾತರಿಗೆ ತೊಂದರೆ ಕೊಡ್ತಾ ಇದೆ ಅಂಥೇಳಿ. ಆದರೆ ಇದೆಲ್ಲ ಕೂಡ ಜಗತ್ತಿನ ವಿಶ್ವ ವೇದಿಕೆಯಲ್ಲಿ ಕಾಣಿಸ್ತಾ ಇದೆ. ನಾನು ಹೇಳಿದ್ನಲ್ಲ, ಮೊನ್ನೆ ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತೈದರ ಚುನಾವಣೆಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು, U S A, Mexico, Switzerland, South Africa ಎಲ್ಲ ರಾಷ್ಟ್ರಗಳವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಚುನಾವಣೆ ಹೇಗೆ ನಡೀತಾ ಇದೆ, ಭಾರತ ಸರ್ಕಾರ ಹೇಗೆ ಒಂದು ಗಲಭೆ ಪೀಡಿತ ಪ್ರದೇಶ ಅಂತಲೇ ಹೇಳ್ಬೋದು ಬಹಳಷ್ಟು ದಶಕಗಳಿಂದ ಅಲ್ಲಿ ಚುನಾವಣೆ ಹೇಗೆ ನಡೆಸ್ತಾ ಇದೆ ಅಂದರೆ ಶಾಂತಿಯುತವಾಗಿ ನಡೆಸ್ತಾ ಇದೆ, ತುಂಬ ಚೆನ್ನಾಗಿ ನಡೆಸ್ತಾ ಇದೆ. ಅಂದರೆ ಭಾರತ ಸರ್ಕಾರ ರಾಜತಾಂತ್ರಿಕ ವೇದಿಕೆಯಲ್ಲಿ ವಿಶ್ವಮಟ್ಟದಲ್ಲಿ ಪಾಕಿಸ್ತಾನ, China ಇವೆರಡನ್ನೂ ಕೂಡ ಸೈಲೆಂಟ್ ಆಗಿರಿ ಅಂತ ಹೇಳ್ತಾ ಇದೆ. ನಾವು ತುಂಬ ಸಶಕ್ತವಾಗಿದ್ದೀವಿ, ನಮ್ಮ ದೇಶದ ಒಳಗಿನ ನಮ್ಮ ದೇಶದ ಆಡಳಿತ, ನಮ್ಮ ಸರ್ಕಾರ ಎಲ್ಲ ಕೂಡ ಸಖತ್ತಾಗಿದೆ, ನೀವು ಸುಮ್ಮನಿರಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರಿ, ಇಲ್ಲ ನಮ್ಮ ಜೊತೆಗೆ ಬನ್ನಿ, ಇಲ್ಲ ಅಂತ ಹೇಳಿದರೆ ನಿಮ್ಮಷ್ಟಕ್ಕೆ ನೀವಿರಿ, ನಮ್ಮಷ್ಟಕ್ಕೆ ನಾವು. ಸೊ ಭಾರತದ ಸ್ಟೈಲೇ ಬದಲಾಗಿದೆ. ಈಗ ಭಾರತ ಗಡಿಯಲ್ಲಿ ಈಗ ನೋಡಿ, ನರೇಂದ್ರ ಮೋದಿ ಪ್ರಧಾನಿಯಾದ ಕೂಡಲೇ ಅದರ ಆ ಆ ಮಾರನೇ ದಿನದಿಂದಾನೇ, ರಿಸಲ್ಟ್ ಬಂದ ದಿನದಿಂದಲೇ ಗಡಿಯಲ್ಲಿ ದಾಳಿ ಹೆಚ್ಚಾಗಿತ್ತು. ಬಹಳಷ್ಟು ಆ ಬಸ್ ಮೇಲೆ ಅಟ್ಯಾಕ್ ಆಯಿತು, ಒಂದಷ್ಟು ಅಮಾಯಕ ಜೀವಗಳು ಬಲಿಯಾಯಿತು, ನಿರಂತರವಾಗಿ ದಾಳಿ ಆಗ್ತಾ ಇತ್ತು. ಆದರೆ ಈಗ ಜಮ್ಮು ಕಾಶ್ಮೀರದಲ್ಲೇ ಚುನಾವಣೆ ಇರೋದ್ರಿಂದ ಕೇಂದ್ರ ಸರ್ಕಾರ ಅಲ್ಲಿಗೆ ಹೋಗ್ತಾ ಇದೆ. ಅಮಿತ್ ಶಾ ಹೋಗಿ ಮೊನ್ನೆ ಗುಡುಗಿದ್ದಾರೆ, ಕಾಶ್ಮೀರದ ಯುವಕರಿಗೆ ಬಂದೂಕುಗಳನ್ನ ಕೊಟ್ಟು ಭಯೋತ್ಪಾದಕರನ್ನಾಗಿ ಮಾಡಿದ್ರಿ, ನಾವು ಬಂದೂಕನ್ನು ಕೊಡ್ತೀವಿ, ಆದರೆ ಸೈನ್ಯಕ್ಕೆ ಸೇರಿಸ್ಕೋತೀವಿ, ಅವ್ರನ್ನ ಸೈನಿಕರನ್ನಾಗಿ ಮಾಡ್ತೀವಿ ಅಂತ. ಹಾಗಾಗಿ ಬಿ ಜೆ ಪಿಯ ಸ್ಟೈಲೇ ಬದಲಾಗಿದೆ. ಬಿ ಜೆ ಪಿಯ ನಾಯಕರು ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾ ಇದ್ದಾರೆ, ತ್ರೀ ಸೆವೆಂಟಿ ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ಮೆಜಾರಿಟಿ ಬರುತ್ತೆ ಅನ್ನುವಂಥದ್ದು ಇನ್ನೂ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಎನ್ ಸಿ ತುಂಬ ನ್ಯಾಷನಲ್ ಕಾನ್ಫರೆನ್ಸ್ ಹಾಗೆ ಪಿ ಡಿ ಪಿ ಭಾಳ ಸ್ಟ್ರಾಂಗ್ ಆಗಿದ್ದಾವೆ. ಬಿ ಜೆ ಪಿಗೆ ಲೋಕಸಭೆಯಲ್ಲಿ ಸೀಟ್ಸ್ ಬಂದರೂ ಕೂಡ ರಾಜ್ಯಸಭೆಯಲ್ಲಿ ಬರುವಂಥ ಸಾಧ್ಯತೆ ಕಡಿಮೆ. ಆದರೆ ಸದ್ಯಕ್ಕಂತೂ ಕಾಶ್ಮೀರದ ವಿಚಾರದಲ್ಲಿ ಭಾರತ ತನ್ನ ವಿಚಾರವನ್ನು ತುಂಬ ಸ್ಟ್ರಾಂಗ್ ಆಗಿ ವಿಶ್ವವೇದಿಕೆಯಲ್ಲಿ ಮಂಡಿಸ್ತಾ ಇದೆ. ಯಾಕೆಂದರೆ jai shankar ಅವರ ಮಾತುಗಳು ಮೊನ್ನೆ ಪಾಕಿಸ್ತಾನಕ್ಕೆ ರಪ್ ಅಂತ ತೆಗೆದು ಕಪಾಳಕ್ಕೆ ಹೊಡೆದಂಗಿದ್ರೆ, rajanat singh ಹೇಳ್ತಾ ಇದ್ದಾರೆ, ನೀವೇನು ಪರದಾಡ್ತಾ ಇದ್ದೀರಾ, ನೀವೇನು ಮಾಡಿದ್ರೂ ಕೂಡ ನಮ್ಮ ಸಹಾಯ ಕೇಳಿ ಕೊಡ್ತೀವಿ, ನಮ್ಮ ಜೊತೆ ಚೆನ್ನಾಗಿರಿ ಇರ್ತೀವಿ, ಆದರೆ ನಮ್ಮ ವಿರುದ್ಧ ಮಾತಾಡ್ತೀರಾ ಅಂತಂದರೆ ನಾವು ಯಾವತ್ತೂ ನಿಮ್ಮನ್ನು ಸಹಿಸ್ಕೊಳ್ಳೋದಿಲ್ಲ, ಅಥವಾ ನಮ್ಮ ಆಂತರಿಕ ವಿಷಯದಲ್ಲಿ ತಲೆ ಹಾಕಿದರೆ ನಾವು ಸಹಿಸ್ಕೊಳ್ಳೋದಿಲ್ಲ. ಭಾರತ ನುಗ್ಗಿ ಹೊಡೆಯೋದಕ್ಕೂ ಕೂಡ ರೆಡಿ ಇದೆ. ಇದನ್ನು rajanat singh ಖಡಕ್ಕಾಗಿ ಹೇಳಿದ್ದಾರೆ. ಒಂಬತ್ತು ಹತ್ತು ವರ್ಷ ರಕ್ಷಣಾ ಸಚಿವರಾಗೇ ಇರುವಂಥವರು, ಬಹಳ ಖಡಕ್ ವ್ಯಕ್ತಿತ್ವ ಕೂಡ ಅವರದ್ದು. ಹಾಗಾಗಿ ಸೈನ್ಯದ ಬಗ್ಗೆ ಅತ್ಯಂತ ಹೆಚ್ಚು ತಿಳುವಳಿಕೆ ಇದೆ. ಯಾವಾಗ ಬೇಕಾದರೂ ಭಾರತದ ಸೇನೆ ಸನ್ನದ್ಧವಾಗಿರುತ್ತೆ. ಯಾವುದೇ ಏನು ಹೋರಾಟವನ್ನು, ಪ್ರತಿಭಟನೆಯನ್ನು, ಯಾವುದೇ ಅಥವಾ ಒಂದು ಏನು ಭಯೋತ್ಪಾದಕ ದಾಳಿಯನ್ನು ಎದುರಿಸೋದಕ್ಕೆ, ಅದನ್ನು ಮಟ್ಟ ಹಾಕೋದಕ್ಕೆ ನಮ್ಮ ಸೇನೆ ಸಿದ್ಧ ಅಂತ rajanat singh ಸದಾ ಹೇಳ್ತಾರೆ. ಹಾಗೆ ಭಾರತ ದಾಳಿಯನ್ನು ಈಗ ಸೈನಿಕರ ಮುಖಾಂತರ ಮಾಡ್ತಾ ಇಲ್ಲ, ಅದು ರಾಜತಾಂತ್ರಿಕವಾಗಿ ಬುದ್ಧಿವಂತಿಕೆಯ ದಾಳಿಯನ್ನು ಮಾಡುವ ಮುಖಾಂತರ Pakistan, China ದಂಥ ರಾಷ್ಟ್ರಗಳಿಗೆ ಟಕ್ಕರ್ ಕೊಡ್ತಾ ಇದೆ, ಅವರನ್ನು ಸೋಲಿಸ್ತಾ ಇದೆ.
It can't blame the world. This is only karma. Madam President, a dysfunctional nation coveting the lands of others must be exposed and must be countered. We heard some bizarre assertions from it at this very forum yesterday.